ಹಂಪಿಯ ನರಹರಿತೀರ್ಥರ ಬೃಂದಾವನ ಪೂಜೆ ವಿಚಾರದಲ್ಲಿ ಈಗ ವಿವಾದ ಎದ್ದಿದೆ. ಮಂತ್ರಾಲಯ ರಾಘವೇಂದ್ರ ಮಠ, ಹಂಪಿ ಉತ್ತರಾದಿ ಮಠ ನಡುವೆ ವಿವಾದ ಇದೆ. ಆರಾಧನೆಗೆ ಅವಕಾಶ ಕೊಡುವಂತೆ ಸಚಿವರಿಗೆ ಉತ್ತರಾದಿ ಮಠ ಮನವಿ ಮಾಡಿದೆ. ನಾಳೆಯಿಂದ ನರಹರಿ ತೀರ್ಥ ಆರಾಧನೆಯ ಹಿನ್ನೆಲೆ ಕೋರ್ಟ್ ಮೆಟ್ಟಿಲೇರಿದ್ರೂ ಕೂಡ ಗೊಂದಲ ಮಾತ್ರ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ಸಚಿವರನ್ನ ಭೇಟಿಯಾಗಿ ಉತ್ತರಾದಿ ಮಠ ಅರ್ಚಕರು ಮನವಿ ಸಲ್ಲಿಸಿದ್ದಾರೆ. ಆರು ಶತಮಾನಗಳಿಂದ ಬೃಂದಾವನಕ್ಕೆ ಉತ್ತರಾದಿ ಮಠವೇ ಪೂಜೆ ಮಾಡ್ತಾ ಇದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ವಿವಾದ ಆರಂಭ ಆಯಿತು. ಉತ್ತರಾದಿ ಮಠದ ನಿರ್ವಹಣಾ ಅಧಿಕಾರಿ ವಿದ್ಯಾಧೀಶಾಚಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೆ ಕೋರ್ಟ್ನಲ್ಲಿ ಉತ್ತರಾದಿ ಮಠದ ಪರವಾಗಿಯೇ ತೀರ್ಪು ಬಂದಿತ್ತು. ಅಧಿಕಾರಿಗಳಿಂದ ಸಕಾರಾತ್ಮಕ ಉತ್ತರ ದೊರೆಯದ ಕಾರಣ ಸಚಿವರ ಬಳಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈಗಲೂ ಕೂಡ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಇದೆ ಅಂತ ವಿದ್ಯಾಧೀಶಾಚಾರ್ ಅವರು ಹೇಳಿದ್ದಾರೆ.
ಆರ್ಡರ್ ಬಂದ ದಿನವೇ ಅವತ್ತು ರಾತ್ರಿ ರಾಯರ ಮಠದವರೆಲ್ಲ ಹೋಗಿ ಮಾರನೇ ದಿನ ಅಲ್ಲಿ ಹೋಗಿ ಉತ್ತರಾದಿ ಮಠದವರು ಹಾಕಿದಂತಹ ಕೀ ಲಾಕ್ಗಳನ್ನೆಲ್ಲ ಒಡೆದು ಅತಿಕ್ರಮಣ ಪ್ರವೇಶ ಮಾಡಿ, ಅಲ್ಲಿ ಉತ್ತರಾದಿ ಮಠದವರು ಹಾಕಿದಂತಹ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲ ನಾಶ ಮಾಡಿ ಎಲ್ಲ ತುಂಬ ಈ ರೀತಿಯಾದಂತಹ ಒಂದು ಅತಿಕ್ರಮಣ ಪ್ರವೇಶವನ್ನು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಪೊಲೀಸರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಕರಾರುಗಳನ್ನು, ಕಂಪ್ಲೇಂಟ್ಗಳನ್ನು ಕೂಡ ಕೊಟ್ವಿ. ಅದಾದ ಮೇಲೆ ಮತ್ತೆ ಹೈಕೋರ್ಟಿನಲ್ಲಿ ನಾವು ಈ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಬೇಕು ಅನ್ನೋದಕ್ಕಾಗಿ ಒಂದು ರಿಟ್ ಅರ್ಜಿಯನ್ನು ಹಾಕಿದಾಗ ನಾಗಪ್ರಸನ್ನ ಅವರು, ಮಾನ್ಯ ನಾಗಪ್ರಸನ್ನ ಅವರು ಕೂಡ ಒಂದು ಸ್ಪಷ್ಟವಾದ ಆದೇಶವನ್ನು ನೀಡಿದರು. ಇದರಲ್ಲಿ ಯಾವುದೇ ಪೊಲೀಸರು ಮಧ್ಯಪ್ರವೇಶ ಮಾಡಬಾರದು, ಆ ವೃಂದಾವನ ಪ್ರದೇಶದ ಕೀ ಇತ್ಯಾದಿಗಳನ್ನೆಲ್ಲ ಯಥಾಸ್ಥಿತವಾಗಿಯೇ ಕಾಯ್ದುಕೊಳ್ಳಬೇಕು, ಅವರಿಗೇನೆ ಯಾರ ಹತ್ತಿರ ಇಷ್ಟು ದಿವಸ ಇತ್ತೋ ಅದು ಅಲ್ಲೇ ಇರಬೇಕು ಅನ್ನೋ ರೀತಿಯಾಗಿ ಸ್ಪಷ್ಟವಾಗಿ ಆದೇಶವನ್ನು ಮಾಡಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.